ಕಾಫಿ ನಾಡಿನಲ್ಲೂ ಕೂಡ ಇದೀಗ ಹಾರ್ಟ್ ವೈರಸ್ ಕೊರೋನಾ ಭೀತಿ ಹೆಚ್ಚಾಗಿದೆ. ಇನ್ನು ಗಿರಿಭಾಗದಲ್ಲಿನ ಸಾಧಾರಣ ಮಳೆಗೆ ಗಿರಿಯ ಪ್ರಕೃತಿ ಸೌಂದರ್ಯ ಇಮ್ಮಡಿಗೊಂಡಿದೆ. ಹಾಗಾಗಿ ಇಲ್ಲಿನ ಸೌಂದರ್ಯವನ್ನ ಸವಿಯೋಕೆ ರಾಜ್ಯ ಸೇರಿದಂತೆ ಹೊರರಾಜ್ಯದಿಂದ ನಿತ್ಯ ನೂರಾರು ಪ್ರವಾಸಿಗರು ಭೇಟಿ ನೀಡ್ತಾ ಇದ್ದಾರೆ. ಅದರಲ್ಲಿ ಕೇರಳಿಗರದ್ದೇ ಹೆಚ್ಚು. ಹಾಗಾಗಿ ಕಾಫಿನಾಡಿಗರ ಭಯ ಕೂಡ ಹೆಚ್ಚಾಗಿದೆ. ಏಜೆನ್ಸಿಗಳ ಪ್ಯಾಕೇಜ್ ಮೂಲಕ ನಿತ್ಯ ಕಾಫಿನಾಡಿಗೆ ಸಾವಿರಾರು ಪ್ರವಾಸಿಗರು ಭೇಟಿ ನೀಡ್ತಾ ಇರೋದು. ಜಿಲ್ಲೆ ಹಾಗೂ ಜಿಲ್ಲೆಯ ಪ್ರವಾಸೋದ್ಯಮದ ಮೇಲೂ ಕೂಡ ಕೊರೋನಾ ಕರಿಛಾಯೆ ಆವರಿಸಿದೆ. ಇನ್ನು ಏಜೆನ್ಸಿಗಳ ಮೂಲಕ ಬರ್ತಿರೋ ಕೇರಳ ಪ್ರವಾಸಿಗರು ವಾರಗಟ್ಟಲೆ ಜಿಲ್ಲೆಯಲ್ಲೇ ತಂಗುತ್ತಿದ್ದಾರೆ. ಇನ್ನು ಚಂದ್ರದ್ರೋಣ ಪರ್ವತಗಳ ಸಾಲಿನ ಪ್ರವಾಸಿ ತಾಣಗಳು ಶೃಂಗೇರಿ, ಹೊರನಾಡು, ಕಳಸ ಸೇರಿದಂತೆ ಪ್ರವಾಸ ತಾಣಗಳಿಗೆ ಲಗ್ಗೆ ಇಡ್ತಿದ್ದಾರೆ. ಇದು ಕಾಫಿ ನಾಡಿಗರನ್ನ ಕಂಗಾಲು ಮಾಡಿದೆ. ಹಾಗಾಗಿ ಜಿಲ್ಲೆಯ ಜನ ಜಿಲ್ಲಾಡಳಿತ ಮುಂಜಾಗ್ರತಾ ಕ್ರಮವಾಗಿ ಎಗ್ಗಿಲ್ಲದೆ ಜಿಲ್ಲೆಗೆ ಬರ್ತಿರೋ ಕೇರಳ ಪ್ರವಾಸಿಗರಿಗೆ ನಿರ್ಬಂಧ ಹೇರಬೇಕು ಅಂತ ಆಗ್ರಹಿಸಿದ್ದಾರೆ.
ಇವಾಗ ಕೇರಳದಲ್ಲಿ ದಿನನಿತ್ಯ ನೂರಾರು ಜನ ಇವತ್ತು ಕೊರೋನಾದಲ್ಲಿ ಕಾಯಿ ಕಾಯಿಲೆಯಲ್ಲಿ ಇವತ್ತು ನರಳ್ತಾ ಇದ್ದಾರೆ. ಆಮೇಲೆ ದಿನನಿತ್ಯ ಎರಡು ಮೂರು ಜನ ಸಾಯ್ ಸಾಯ್ತಾ ಇದ್ದಾರೆ. ಈ ಭಯ ಭೀತಿಯಿಂದ ಇಡೀ ನಾವು ಇಲ್ಲೆಲ್ಲ ಬೆದರಬೇಕಾಗಿದೆ. ಆದರೆ ನಮ್ಮ ಚಿಕ್ಕಮಗಳೂರು ಜಿಲ್ಲೆ ಇಡೀ ಪ್ರವಾಸಿ ಮಂದಿರದಲ್ಲಿ ಮಂದಿರದಕ್ಕೆ ಭಾರಿ ಯೋಗ್ಯವಾದ ಜಾಗ ಆಗಿರೋದ್ರಿಂದ, ಎಲ್ಲ ಹೊರಗಡೆಯಿಂದ ಜನ ಇಲ್ಲಿ ಬಂದು ಸೇರೋದ್ರಿಂದ, ಹೆಚ್ಚಿನ ಜನಸಂಖ್ಯೆ ಇಲ್ಲಿ ಇರೋದ್ರಿಂದ ಇವತ್ತು ಕೇರಳದಿಂದ ಹೋದಂಥ ಪ್ರವಾಸ ಮಾಡಿದ ಜನ ಇಲ್ಲಿಗೆ ಮತ್ತೆ ಪುನಃ ಇಲ್ಲಿ ಬಂದಿದ್ದೆ ಆದರೆ ಕೆಲವು ಎಲ್ಲ ಎಲ್ಲ ಜನಗಳಿಗೂ ಕಾಯಿಲೆಗಳನ್ನು ಮತ್ತೆ ಪುನಃ ಹಿಂದಿನ ಪರಿಸ್ಥಿತಿನೇ ಬರ್ಬೋದು ಅನ್ನೋ ಅನ್ನತಕ್ಕಂಥ ಭಯ ಇದೆ. ಆದ್ದರಿಂದ ದಯವಿಟ್ಟು ಜಿಲ್ಲಾಡಳಿತ ಇದನ್ನು ಕಠಿಣ ಕ್ರಮ ತಗೊಳ್ಬೇಕು. ಯಾಕಂದರೆ ಚಿಕ್ಕಮಗಳೂರು ಜಿಲ್ಲೆ ಇಂಪಾರ್ಟೆಂಟ್ ಜಿಲ್ಲೆ ಇದು. ಇಲ್ಲಿ ಯಾಕಂದರೆ ಹೊರಗಡೆಯಿಂದ ಜನ ತುಂಬ್ತಾ ಇರೋದ್ರಿಂದ ಈ ನಾಳೆ ಇದು ದೊಡ್ಡ ನಮಗೆ ಗಾಬರಿಯಾದ ವಿಚಾರ ಇದೆ. ಆದ್ದರಿಂದ ಜ ಇವತ್ತು ಜಿಲ್ಲಾಡಳಿತ ಇದ್ರ ಬಗ್ಗೆ ಇದ್ರ ಮೇಲೆ ಸೂಕ್ತ ಕ್ರಮ ತಗೊಂಡು ಹೊರಗಡೆಯಿಂದ ಬರೋ ಜನವನ್ನು ಇವತ್ತಿನಿಂದಲೇ ತಡಿಬೇಕು ಅನ್ನೋ ನಮಗೆ ಇವಾಗ ಕೇರಳದಿಂದ ಬರತಕ್ಕಂಥವ್ರನ್ನ ತಡಿಬೇಕು. ಯಾಕಂದರೆ ಇಲ್ಲಿಂದ ಶಬರಿಮಲೆಗೆ ಹೋದವರು ಎಲ್ಲ ಪೂರ್ತಿ ಎಲ್ಲ ಹಳ್ಳಿಗಳಿಗೆ ಬಂದು ಸೇರ್ಕೊಳ್ತಾ ಇದ್ದಾರೆ. ಆದ್ದರಿಂದ ಇಲ್ಲಿಂದ ಅಲ್ಲಿಂದ ಬರತಕ್ಕಂಥ ಜನವನ್ನು.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.